Asianet Suvarna ನ್ಯೂಸ್ನ ಮಹಾ ಎಕ್ಸ್ಕ್ಲೂಸಿವ್ ಡೀಟೇಲ್ ಒಂದನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಮಾದಕ ವಸ್ತು ದಂಧೆಗೆ ಸಂಬಂಧಿಸಿದಂತ ಎಕ್ಸ್ಕ್ಲೂಸಿವ್ ರಹಸ್ಯ ಕಾರ್ಯಾಚರಣೆಯ ವಿವರ ಇದು. ವಿಜಯಪುರ ಜಿಲ್ಲೆಯಾದ್ಯಂತ ಈ ದಂಧೆಯ ಆಳ ಅಗಲ ಇದೆ, ಈ ದಂಧೆಯ ಬೇರುಗಳು ವ್ಯಾಪಿಸಿದೆ. ಇದಕ್ಕೆ ಸಂಬಂಧಿಸಿದಂತ ರಹಸ್ಯ ಕಾರ್ಯಾಚರಣೆಯನ್ನ ನಿಮ್ಮ ಮುಂದೆ ಇಡುವಂತ ಪ್ರಯತ್ನವನ್ನು ನಾನು ಮಾಡ್ತಾ ಹೋಗ್ತೀನಿ. ಇದು ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ಎಕ್ಸ್ಕ್ಲೂಸಿವ್ ಸ್ಟೋರಿ. suvarna news ಈ ಮಾದಕ ವಸ್ತು ದಂಧೆಯ ಆಳ ಅಗಲವನ್ನ ಕೆದಕುವಂತ ಕೆಲಸವನ್ನ ಮಾಡಿದೆ. suvarna news ಬಯಲು ಮಾಡ್ತಾ ಇದೆ ಮತ್ತೊಂದು ಅಕ್ರಮ ದಂಧೆ. ಯುವ ಸಮುದಾಯವನ್ನ ಚಟದ ದಾಸರನ್ನಾಗಿಸುವಂತ ದಂಧೆ ಇದು. ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ಎಕ್ಸ್ಕ್ಲೂಸಿವ್ ಸ್ಟೋರಿ ಇದು. ಯುವ ಸಮುದಾಯವನ್ನ ಟಾರ್ಗೆಟ್ ಮಾಡಿ ಅವರನ್ನ ಚಟದ ದಾಸರನ್ನಾಗಿ ಮಾಡ್ತಾ ಇರುವಂತ ದಂಧೆ ಇದು. ಚಟ ಹತ್ತಿಸಿ ಚಟ್ಟ ಏರಿಸುವಂತ ಕೆಲಸವನ್ನ ಇದು ಮಾಡುತ್ತೆ. ಮೊದಲಿಗೆ ಚಟ ಹತ್ತಿಸತ್ತೆ, ಪರಿಣಾಮ ಚಟ್ಟ ಏರುವಂತ ಸ್ಥಿತಿ. ಕ್ಯಾನ್ಸರ್ನಂತ ಮಾರಕ ರೋಗ ಹರಡಿಸುವಂತ ಭಯಾನಕ ಸ್ಟೋರಿ ಇದು. ಈ ಭಯಾನಕ ದಂಧೆಯ ಕಾರಣಕ್ಕಾಗಿ ಕ್ಯಾನ್ಸರ್ ರೋಗ ಹೆಚ್ಚುತ್ತಾ ಇದೆ. ಚಟ ಹತ್ತಿಸಿ ಚಟ್ಟ ಏರಿಸುತ್ತೆ ಈ ದಂಧೆ. ವಿಜಯಪುರ ಜಿಲ್ಲೆಯಾದ್ಯಂತ ಇದರ ಬೇರುಗಳಿದಾವೆ. ಏಷ್ಯಾನೆಟ್ ಸುವರ್ಣ ನ್ಯೂಸ್ ಇದರ ಬಗ್ಗೆ ವಿಸ್ತೃತವಾದಂತಹ ರಹಸ್ಯ ಕಾರ್ಯಾಚರಣೆಯನ್ನು ಮಾಡಿದೆ. ಕ್ಯಾನ್ಸರ್ ರೋಗ ಹೆಚ್ಚಾಗೋದಕ್ಕೆ ಇದು ಕಾರಣ ಆಗ್ತಾ ಇದೆ. ಗುಟ್ಕಾಗಿಂತಲೂ ಡೇಂಜರ್ ಈ ಮಾದಕ ವಸ್ತು. ಯಾರ ಭಯವೂ ಇಲ್ಲದೆ ಈ ಭಯಾನಕ ದಂಧೆ ನಡೀತಾ ಇದೆ. ಗುಟ್ಕಾಗಿಂತ 100 ಪಟ್ಟು ಡೇಂಜರ್ ಅಂತ ವೈದ್ಯರು ಹೇಳ್ತಿದ್ದಾರೆ ಈ ಮಾದಕ ವಸ್ತು. ವೀಕ್ಷಕರೇ, ಎಗ್ಗಿಲ್ಲದೆ ಮಾರಾಟ ಆಗ್ತಾ ಇರುವಂತ ಈ ದಂಧೆಯ ಬಗ್ಗೆ ಅಥವಾ ಈ ಮಾದಕ ವಸ್ತುವಿನ ಬಗ್ಗೆ ಕಂಪ್ಲೀಟ್ ಡೀಟೇಲ್ ನಿಮ್ಮ ಮುಂದೆ ಇಡುವಂತ ಪ್ರಯತ್ನ ನಾವು ಮಾಡ್ತಾ ಹೋಗ್ತೀವಿ. ಸುದ್ದಿಯನ್ನ ಇವತ್ತು ಬ್ರೇಕ್ ಮಾಡಿದ್ದೀವಿ. ಇದು ಹೇಗೆ ಜನರ ಕೈ ಸೇರ್ತಾ ಇದೆ ಅನ್ನೋದನ್ನ ಎಳೆ ಎಳೆಯಾಗಿ ಬಿಚ್ಚಿಡುವಂತ ಕೆಲಸವನ್ನ ನಾವು ಮಾಡ್ತೀವಿ. ವಿಜಯಪುರ ಜಿಲ್ಲೆಯಲ್ಲಿ ಮಾರಾಟ ಆಗ್ತಾ ಇದೆ ಮಾದಕ ಮಾವ. ದೇವರ ಹಿಪ್ಪರಗಿ ಪಟ್ಟಣದ ಮೂಲೆ ಮೂಲೆಯಲ್ಲೂ ಕೂಡ ಈ ಮಾವ ದಂಧೆ ನಡೀತಾ ಇದೆ. ದಂಧೆಯ ಆಳ ಅಗಲದ ಪಿನ್ ಟು ಪಿನ್ ಮಾಹಿತಿ ಏಷ್ಯಾನೆಟ್ suvarna news ಬಳಿ ಇದೆ. ದೇವರ ಹಿಪ್ಪರಗಿ ಪಟ್ಟಣದ ಮೂಲೆ ಮೂಲೆಯಲ್ಲೂ ಈ ದಂಧೆ ನಡೀತಾ ಇದೆ. ಯುವ ಸಮುದಾಯವನ್ನ ಟಾರ್ಗೆಟ್ ಮಾಡಿ ಈ ದಂಧೆ ನಡೀತಾ ಇರೋದು. ಗಿರಾಕಿಗಳು ಯುವ ಸಮುದಾಯ.
ಮಾವಾದಲ್ಲಿ ಕೆಮಿಕಲ್ಗಳನ್ನು ಬಳಸಿ ಯುವ ಸಮುದಾಯದ ಜೀವಕ್ಕೆ ಮಾರಕವಾಗ್ತಾ ಇದೆ ಈ ದಂಧೆ. ದೇವರ ಹಿಪ್ಪರಗಿ ಪಟ್ಟಣಕ್ಕೆ ಸಂಬಂಧಿಸಿದಂತೆ ನಾವು ರಹಸ್ಯ ಕಾರ್ಯಾಚರಣೆಯನ್ನು ಮಾಡಿದ್ದೀವಿ. ಹಲವು ಪಾನ್ ಶಾಪ್ಗಳಲ್ಲಿ ಮಾವ ಮಾರಾಟ ಆಗತ್ತೆ. ಬಚ್ಚಿಟ್ಟುಕೊಂಡು ಈ ದಂಧೆ ನಡೆಯುತ್ತೆ. ಅಫೀಮು, ಗಾಂಜಾ, ಚರಸ್ ರೀತಿಯಲ್ಲೇ ಈ ದಂಧೆಯೂ ಕೂಡ ನಡೀತಾ ಇದೆ. ದೇವರ ಹಿಪ್ಪರಗಿಯ ಪಾನ್ ಶಾಪ್ಗಳಲ್ಲಿ ಮಾವಾ ಪ್ಯಾಕೆಟ್ಗಳನ್ನ ಬಚ್ಚಿಟ್ಟು ಅದನ್ನು ಸಪ್ಲೈ ಮಾಡಲಾಗ್ತಾ ಇದೆ. ಇದರಿಂದಾಗಿ ಆರೋಗ್ಯಕ್ಕೆ ಅತಿ ದೊಡ್ಡ ದುಷ್ಪರಿಣಾಮ ಬೀರುತ್ತೆ ಅಂತ ವೈದ್ಯರು ಹೇಳ್ತಾರೆ. ಇದರಲ್ಲಿ ಬಳಕೆಯಾಗ್ತಾ ಇರುವಂತ ಕೆಮಿಕಲ್ಲು ಜೊತೆಗೆ ಮಾದಕ ವಸ್ತು. ನೋಡ್ತಾ ಇದ್ದೀರಿ ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ಎಕ್ಸ್ಕ್ಲೂಸಿವ್ ದೃಶ್ಯಗಳನ್ನ. ರಾಜ್ಯದ ಬೇರೆ ಬೇರೆ ಕಡೆಗಳಲ್ಲೂ ಕೂಡ ಮಾವಾ ಸಿಗತ್ತೆ, ಆದ್ರೆ ಇಲ್ಲಿ ಸಿಗ್ತಾ ಇರುವಂತ ಮಾವಾ ಮಾತ್ರ ಹೈಲಿ ಡೇಂಜರಸ್. ಹೈಲಿ ಡೇಂಜರಸ್ ಆಗೋದಕ್ಕೆ ಕಾರಣ ಇದೆ, ಮತ್ತು ಹೆಚ್ಚಾಗಬೇಕು, ಅಮಲು ಜಾಸ್ತಿ ಆಗಬೇಕು ಅನ್ನೋ ಕಾರಣಕ್ಕಾಗಿ ಅದಕ್ಕೆ ಬಳಸ್ತಾ ಇರುವಂತ ವಸ್ತುಗಳು. ಅಮಲಿನ ಪ್ರಮಾಣವನ್ನು ಹೆಚ್ಚು ಮಾಡಬೇಕು, ದಿನಪೂರ್ತಿ ಮತ್ತಲ್ಲಿರಬೇಕು ಅನ್ನೋ ಕಾರಣಕ್ಕಾಗಿ ಅದಕ್ಕೆ ಬಳಸ್ತಾ ಇರುವಂತ ಕೆಮಿಕಲ್ಗಳು ಜನರ ಜೀವಕ್ಕೆ ಸಮಸ್ಯೆಯನ್ನು ತರ್ತಾ ಇದೆ. ಪೊಲೀಸರ ಭಯ ಇಲ್ಲದೆ, ಇಲಾಖೆಯ ಭಯ ಇಲ್ಲದೆ ಈ ದಂಧೆ ನಡೀತಾ ಇರೋದು. Asianet Suvarna News ಬಳಿ ಇದಕ್ಕೆ ಸಂಬಂಧಿಸಿದಂತ ದೃಶ್ಯಗಳಿದಾವೆ, ನೋಡ್ತಾ ಇದ್ದೀರಿ. ಇನ್ನು ಕಣ್ಸನ್ನೆ ಕೈ ಸನ್ನೆಯಲ್ಲೇ ಈ ಮಾವ ಮಾರಾಟ ದಂಧೆ ನಡೆಯುತ್ತೆ. ಏನ್ ಸಾಹೇಬ್ರೆ ಮಾವ ಇದೆಯಾ ಅಂತ ಕೇಳಿದ್ರೆ ನಮ್ಮನ್ನಾತ ಕೇಳೋದೇನ್ ಗೊತ್ತಾ, ನೀವು ಪೊಲೀಸರ ಕಡೆಯವರಾ ಅಂತ ಕೇಳ್ತಾರೆ ಪಾನ್ ಅಂಗಡಿಯವನು. ಅದರ ಡೀಟೇಲ್ ನಿಮ್ಮ ಮುಂದೆ.
ಅವ ಮಾವ ಐತ್ರಿ, ಮಾವ ಮಾವ
60 ಯಾವ್ರು?
ಬಿಜಾಪುರ ರೀ.
ಪೊಲೀಸ್ ಏನು ಮಾಡ್ತಾರೆ?
ಏ ನಾವು ಪೊಲೀಸ್ ಮಾವ ತಿತ್ತಾರಲ್ರಿ.
ಏ 66 ಹೋಗೋಣ ಅಲ್ಲಿ ಹೋಗಿ ಯಾವಾಗ ಹೋಗ
ಎಲ್ಲಿ ಹೇಳ್ರಿ?
ಹೋಗ ಅಲ್ಲಿ.
ಸರ್
ಹೌದ್ರಿ ಸರ್.
ಯಾಕ್ರಿ ಏನು?
ನೀವು SP, DSP, CPI ಎಲ್ಲರೂ ಹುಡುಕ್ಯಾಡತ್ತಾರ ರೀ. ಅದ್ರ ಸಲುವಾಗಿ ಸುಮ್ ದಾರು ಅಂಗಡಿ ಮರಿ ನಿಂತು ಮಾರ್ಲೆ.
ನಾ ಆಗಲೇ ಬಂದು ಕೇಳ್ಬೇಕಂತ ಮಾಡಿದ್ದೆ.
ಇನ್ನು ಇಲ್ಲಿ ಮಾವ ತಗೊಂಡಾಯ್ತಲ್ಲ ಸರಿ ಅಂತ ಮತ್ತೊಂದು ಅಂಗಡಿಗೆ ಹೋದ್ವಿ ನಾವು. ಆದ್ರೆ ಇಲ್ಲಿ ಮಾತ್ರ ಎದುರೇ ಎದುರು ಮಾವ ಇಟ್ಕೊಂಡು ವ್ಯಾಪಾರಕ್ಕೆ ಕೂತಿದ್ದ ಅಲ್ಲಿ ವ್ಯಾಪಾರಿ. ಅದು ಹೇಗೆ ಅನ್ನೋದನ್ನು ನಿಮ್ಮ ಮುಂದೆ ಇಡ್ತೀವಿ.
ಕೊಡು. ಯಾಕೆ ಇಟ್ಟಾಗ ಟೈಟ್ ಮಾಡ್ಯಾರ ತಮ್ಮ?
ಬಡ ಬಟ್ರಿ.
ಸಿಗುತ್ತಾ ನಮ್ಗೆ ಸ್ಟಾಕ್ ಸಿಗುತ್ತಾ?
ಎಷ್ಟು ಬೇಕು?
ನಮಗೆ ಎಟ್ಟಿರ್ತಾವ ಒಂದು ಗಂಟೆನಾಗ?
ಒಂದು ಗಂಟೆನಾಗ 23.
ಹಾಂ, ಯಾಕೆ ಬಂದು ಎದಕ್ಕೆ ಮಾಡ್ಯಾರ ಇವ್ರು? ನಮ್ಮಲ್ಲಿ ನಾ ಒಳಗೆ ಕಪಿಲ್ ಚಾಲು ಅದಾವಲ್ಲ, ನಮ್ಮಲ್ಲಿ ಚಾಲು ಅದಾವ.
ಹಾಂ, ಗಾಡಿ ಚಲೋ ಐತೆ ನಮ್ಮ ಕಡೆ ಬಂದು.
ಯಾಕೆ?
ದೇವ್ರ ಪ್ರಿಯ ಆತಲ್ಲ, ಫುಲ್ ಮಾವದೇ.
ಹಾಂ, ಫುಲ್ ಐತೆ ಮಾವ.
ಫುಲ್ ಮಾವ ಮಾರೋದು.
ಹ್ಞೂ,
ಹಸಿರಂದ್ರೆ ಎಲ್ಲ ಸ್ಟಿಕ್ ಐತ್ರಿ.
ಎಲ್ಲ ಕಡೆ ಟೈಟ್ ಮಾಡ್ಯಾರ. ನೀವು ಇದು ಕೊಡಂಗಿಲ್ಲ ಅದಕ್ಕೆ? ಕೊಡಂಗಿಲ್ಲ ನೀವು?
ಏನು ಕಾಂಟ್ರಾಕ್ಟ್ ಇದೆ?
ಹತ್ತ
ಹತ್ತ ಕೊಟ್ರು ಬಿಡಲ್ಲ ರೀ ನಮ್ಗೆ.
ಹಾಂ, ಹಾಕೊಂಡು ಹೋಗ್ತಾರೆ.
ಹಾಂ, ಸಿಕ್ತಂದ್ರೆ ಬಿಡಲ್ಲ. ಬಿಜಾಪುರದ ಇವ ಬರ್ತಾನೆ, ತಹಸೀಲ್ದಾರ್ ಇವ್ರು ಬರ್ತಾರೆ.
ಹಾಂ ಹಾಂ,
ಬಂದೆಲ್ಲ ಇದು ಮಾಡಿ. ಇಲ್ಲಿ ದೊಡ್ಡ ಇದು ರೀ, ಇದು ಮಾವಲ್ ಅಂದ್ರೆ ಫೇಮಸ್ ಅಂದ್ರೆ ಇಲ್ಲೇ.
ಹ್ಞೂ, ಓ ದೇವ್ರ ಪೂಜೆ.
ಹಾಂ ಹಾಂ, ಹಸ್ರಂದಿಲ್ಲ ಎಲ್ಲ ಟೈಟ್ ಮಾಡಿ, ಭಾಳ ಟೈಟ್ ಇದೆ.
ಅಲ್ಲ, ಏನು ಎಫೆಕ್ಟ್ ಅದ? ಎಲ್ಲರೂ ತಿಂದ ತಿಂದಾರಲ್ಲ, ಸಮಸ್ಯೆ ಏನೈತೆ ಅಂತ?
ಗಾಂಜಾ ಮಿಕ್ಸ್ ಐತೆ.
ಹಾಂ, ಏನು ಮಿಕ್ಸ್ ಮಾಡ್ತಾರೆ?
ಗಾಂಜಾ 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 ಮಿಕ್ಸ್ ಏನು ಆಗಲ್ಲ ರೀ ಅದು.
ಹಾಂ, ಮಿಕ್ಸ್ ಮಾಡ್ತಾರೆ.
ಅವ್ರ ತಲೆಯಾಗಿರೋದು ಗಾಂಜಾ.
ಹೆಂಗೆ ನಿಮ್ಮಲ್ಲಿ ಒಟ್ಟು ಟೋಟಲ್ ಎಷ್ಟು ಒಂದು ಗಂಟೆಗೆ?
1000 ರೂಪಾಯಿ 23 ಇಂಥ 23.
ಕಡಿಮೆ ಮಾಡ್ಬೇಕು ಭಾಳ. 100 ರೂಪಾಯಿ ಕಡಿಮೆ ಮಾಡೋ ತೊಗೊಂಡು ಹಾಕಿವಿ ಬಂದ. ಹ್ಞೂ.
ನಾನು ಈಗಾಗಲೇ ಹೇಳಿದೆ, ರಾಜ್ಯದ ಬೇರೆ ಬೇರೆ ಕಡೆಗಳಲ್ಲೂ ಕೂಡ ಪಾನ್ ಶಾಪ್ಗಳಲ್ಲಿ ಮಾವ ಅಂತ ಸೇಲ್ ಮಾಡ್ತಾರೆ. ಬಟ್ ಇಲ್ಲಿ ಸಿಗ್ತಾ ಇರುವಂತ ಮಾವ ಮಾತ್ರ ಹೈಲಿ ಡೇಂಜರಸ್. ಅದಕ್ಕೆ ಕಾರಣ ಏನು ಅನ್ನೋದನ್ನ ಕೂಡ ನಿಮ್ಮ ಮುಂದೆ ಇಡ್ತೀವಿ ನಾವು. ಯಾಕೆ ಡೇಂಜರಸ್? ದೇವರ ಹಿಪ್ಪರಗಿಯಲ್ಲಿ ಮಾರಾಟ ಆಗ್ತಾ ಇರುವಂತ, ವಿಜಯಪುರ ಜಿಲ್ಲೆಯಲ್ಲಿ ಮಾರಾಟ ಆಗ್ತಾ ಇರುವಂತ ಮಾವಾದಲ್ಲಿ ಏನನ್ನು ಬೆರೆಸ್ತಾ ಇದ್ದಾರೆ ದಂಧೆಕೋರರೇ? ಇದಕ್ಕೆ ಸಂಬಂಧಿಸಿದಂತೆ ಮಾಹಿತಿಯನ್ನು ಹೇಳಿಕೊಂಡಿದ್ದಾರೆ. ಮಾವಾದಲ್ಲಿ ಗಾಂಜಾ ಬೆರೆಸ್ತೀವಿ ನಾವು ಅನ್ನೋ ಸತ್ಯವನ್ನು ಬಿಚ್ಚಿಟ್ಟಿದ್ದಾರೆ. ಗಾಂಜಾ ಜೊತೆಗೆ ಕ್ಯಾನ್ಸರ್ ಕಾರಕ ಕೆಮಿಕಲ್ಗಳ ಬಳಕೆ ಆಗ್ತಾ ಇದೆ. ಮಾವಾ ದಂಧೆಗೂ ನಶೆ ಏರಿಸೋ ಗಾಂಜಾಗೂ ಲಿಂಕ್ ಇದೆ. ಗಾಂಜಾ ಬಳಸಿ ಮಾವಾ ರೆಡಿ ಮಾಡಲಾಗುತ್ತೆ. ನಶೆ ಏರಿಸೋದಕ್ಕೆ ಮತ್ತಿನ ಸಮಯ ಜಾಸ್ತಿ ಇರಬೇಕು ಅನ್ನೋ ಕಾರಣಕ್ಕಾಗಿ ಗಾಂಜಾದ ನೀರನ್ನು ಬಳಸಲಾಗ್ತಾ ಇದೆ. ಸುವರ್ಣ ನ್ಯೂಸ್ನಲ್ಲಿ ಮಾವಾದ ಅಸಲಿಯತ್ತು ಬಯಲಾಗ್ತಾ ಇದೆ. ಯಾವ ರೀತಿ ಅದನ್ನ ರೆಡಿ ಮಾಡ್ತಾರೆ, ಏನೇನು ಕೆಮಿಕಲ್ ಬೆರೆಸ್ತಾರೆ, ಗಾಂಜಾಗೂ ಅದಕ್ಕೂ ಏನ್ ಸಂಬಂಧ, ಇದೆಲ್ಲವನ್ನ ಆ ದಂಧೆಕೋರರೇ ಹೇಳಿಕೊಂಡಿದ್ದಾರೆ. ಯಾಕೆ ಇದು ಹೈಲಿ ಡೇಂಜರಸ್ ಅನ್ನೋದು ಅವರ ಮಾತಲ್ಲೇ ಗೊತ್ತಾಗ್ತಾ ಇದೆ. ಬೇರೆ ಪಾನ್ ಶಾಪ್ಗಳಲ್ಲಿ ಸಿಗುವಂತ ಮಾವ ಅದು ಹೊಗೆ ಸೊಪ್ಪಿಗೆ ಅಷ್ಟೇ ಸೀಮಿತವಾಗಿದ್ರೆ, ಇಲ್ಲಿ ಸಿಗ್ತಾ ಇರುವಂತ ಮಾವ ಏನಿದೆ ಇದರಲ್ಲಿ ಗಾಂಜಾದ ನೀರನ್ನು ಬಳಸಲಾಗ್ತಾ ಇದೆ ಮತ್ತು ಡೇಂಜರಸ್ ಕೆಮಿಕಲ್ಗಳನ್ನು ಬಳಸಲಾಗ್ತಾ ಇದೆ. ಇದನ್ನೆಲ್ಲ ನಾವು ಹೇಳ್ತಾ ಇರೋದಲ್ಲ, ಮಾವ ಮಾರಾಟಗಾರರೇ ಆ ವಿಚಾರವನ್ನ ಹೇಳಿಕೊಂಡಿದ್ದಾರೆ. ಏನು ಬಳಸಲಾಗ್ತಾ ಇದೆ, ಯಾಕೆ ಇಲ್ಲಿ ಸಿಗುವಂತ ಮಾವ ಅವರೇ ಹೇಳಿರೋ ಪ್ರಕಾರ ಅದು ಸ್ಪೆಷಲ್ಲು, ಇದು ಫೇಮಸ್ಸೇ ಅದಕ್ಕೆ ಅಂತ ಅಲ್ಲಿ ಪಾನ್ ಶಾಪ್ನ ಓನರ್ ಒಬ್ಬ ಹೇಳ್ತಾ ಇರೋದನ್ನು ನೋಡಿದ್ರಿ ನೀವು. ಇಲ್ಲಿ ಸಿಗುವಂತ ಮಾವ ಉಳಿದ ಕಡೆಗಿಂತ ಹೆಚ್ಚು ಫೇಮಸ್ಸು. ಫೇಮಸ್ ಯಾಕೆ ಅಂತಂದ್ರೆ ಹೆಚ್ಚು ಹಾನಿಕಾರಕ. ಇದನ್ನ ನಾವು ಹೇಳ್ತಾ ಇರೋದಲ್ಲ, ಮಾವ ಮಾರಾಟಗಾರರೇ ಬಾಯ್ಬಿಟ್ಟಂತ ಸತ್ಯ ಇದು. ದಂಧೆಕೋರರೇ ಬಾಯ್ಬಿಟ್ಟಿರುವಂತ ಭಯಾನಕ ಸತ್ಯವನ್ನ ನಿಮ್ಮ ಮುಂದೆ ತೆರೆದಿಡ್ತಾ ಇದ್ದೀವಿ. ಮಾವ ತಯಾರಿಕೆಗೆ ಏನೆಲ್ಲ ಬಳಕೆಯಾಗ್ತಾ ಇದೆ ಅನ್ನೋದನ್ನ ನಮ್ಮ ರಹಸ್ಯ ಕ್ಯಾಮರಾದ ಎದುರು ದಂಧೆಕೋರ ಬಾಯ್ಬಿಟ್ಟಿದ್ದಾನೆ.
ನೀರು ಹಾಕಿವ ಅನ್ನತ್ತಾರ ಇದಕ್ಕೆ.
ಆತವ್ರಿ.
ಹಾಂ,
ಗಪ್ಪೆ ಆತವ್ರಿ.
ಸ್ವಲ್ಪ ಗಾಂಜಾ ಪೌಡ್ರ್
ಅದ ಹೇಳೇನ್ರಿ, ಹುಡುಗರು ಹೇಳೇನ್ರಿ, ತಂದು ಕೊಡ್ತೇನೆ ಅಂದನ್ರಿ. ಏನು ಇಲ್ರಿ, ತಿಂತೀನಿ ತೊಗೊಂಡ್ ಹೋಗಿ ಸೀದಾ ಒಂದು ಮಿಕ್ಸರ್ನ ಹಾಕೊಂಡ್ ಬಂದ್ಬಿಡ್ತೀನಿ ರೀ.
ಅಟ್ಟೆ ಮಾಡ್ಬೇಕು. ಈಗ ಅವ್ನು ತಿಕ್ಕನ ಬಿಟ್ಟೆ ನಾವು ನೋಡಲ್ಲಿ.
ಸರಿ ಹಾಕಿಬಿಟ್ರೆ ಮುಗೀತು ಕಲಾಸ್.
ಇಲ್ಲಿ ಹಳ್ಳಿ ಗಟ್ಟಿ ಹಾಕಟ್ಟಿದ, ಹಳ್ಳಿ ಗಟ್ಟಿ ಹಾಕತ್ತಿ ಗಾಂಜಾ ಸಿಗ್ತೈತೆ ಅಂತ ಹೇಳ ನನಗೆ.
ಹಾಂ, ಸಿಗ್ತೈತ್ರಿ.
ಹೆಂಗೆ
ನಮ್ಮ ಊರಾಗ ಇಬ್ರು ಮೂರು ಮಂದಿ ಕೊಡ್ತಿದ್ರಿ, ಬಂದ್ ಮಾಡ್ಯಾರ.
ಬೇಕು?
ಈಗ ಶಿವನಿಗೆ ಪಡ, ಶಿವನಿಗೆ ಪಡ.
ಹ್ಞೂ ಹ್ಞೂ
ನಿಮ್ಗೊಂದು ಹೇಳ್ತೀನಿ ರೀ, ಹೋತ್ರಿ ಮುಖ್ಯತ್ರಿ.
ಮತ್ತು ವಿತ್ ಅದು ಗಾಂಜಾನು ಬೇಕು ನನಗೆ.
ಗಾಂಜಾ ರೀ.
ರೇಟ್ ಕೇಳ್ಕೊ.
ಗಾಂಜಾದ ನಿಮ್ಗೆ ಆಮೇಲೆ ಮಾತಾಡ್ತೇನೆ ರೀ ನಾ.
ನೀ ಬಾ, ಮಾತಾಡ ಮಾತಾಡ, ನನಗೆ ಹೇಳು ಏನು ಮಾಡು, ನಿನಗೆ ಅದು ನಾ ಇದು ಮಾಡ್ಕೊಡ್ತೀನಿ.
ಇನ್ನು ದೇವರ ಹಿಪ್ಪರಗಿಯನ್ನ ಕಾನ್ಸಂಟ್ರೇಟ್ ಮಾಡಿಕೊಂಡು ಅಥವಾ ಅದನ್ನ ಕೇಂದ್ರವಾಗಿಟ್ಟುಕೊಂಡು ಈ ದಂಧೆ ನಡೀತಾ ಇದೆ. ಕೆಲ ದಂಧೆಕೋರರು ಗಪ್ಚುಪ್ಪ ಮಾವ ವ್ಯವಹಾರ ಮಾಡ್ತಾ ಇದ್ದಾರೆ. ಇನ್ನು ಕೆಲವರು ಹೋಲ್ಸೇಲ್ ಆಗಿ ಮಾರಾಟದ ಆಫರ್ ಕೊಡ್ತಾರೆ. ಅವ್ರ ಜೊತೆಗೆ ಮಾತನಾಡಿದಾಗ ದೇವರ ಹಿಪ್ಪರಗಿಯಿಂದ ನಾವು ಸಪ್ಲೈ ಮಾಡ್ತೀವಿ ಅಂತ ಹೇಳ್ತಾರೆ. ದೇವರ ಹಿಪ್ಪರಗಿಯಿಂದ ಬೇರೆ ಬೇರೆ ಊರುಗಳಿಗೂ ಮಾವ ಸಪ್ಲೈ ಆಗ್ತಿದೆಯಾ ಅನ್ನುವಂಥ ಪ್ರಶ್ನೆ ಇದರ ಬೆನ್ನಿಗೆ ಮೂಡುತ್ತೆ. ದೇವರ ಹಿಪ್ಪರಗಿಯಲ್ಲಿ ಮಾವ ಸಪ್ಲೈನ ಚೈನ್ ಲಿಂಕ್ ಇದೆಯಾ? ರಹಸ್ಯ ಕಾರ್ಯಾಚರಣೆ ನಡೆಸಿ ಸತ್ಯ ಹೊರತೆಗೆಯುವಂತ ಪ್ರಯತ್ನವನ್ನು ನಾವು ಮಾಡಿದ್ದೀವಿ. ಮಾವ ದಂಧೆಕೋರರು ಆ ದಂಧೆಯ ಬಗ್ಗೆ ಮಾತನಾಡಿದ್ದಾರೆ, ಮಾವಾದಲ್ಲಿ ಬಳಕೆಯಾಗುವಂಥ ವಸ್ತುಗಳ ಬಗ್ಗೆ ಮಾತನಾಡಿದ್ದಾರೆ, ಮಾವಾಗೂ ಗಾಂಜಾಗೂ ಇರುವಂಥ ಲಿಂಕಿನ ಬಗ್ಗೆಯೂ ಕೂಡ ಮಾತನಾಡಿದ್ದಾರೆ.
ಇನ್ನು ಈ ಮಾವಾ ದಂಧೆಯ ಆಳಕ್ಕಿಳಿದು ನೋಡೋದಕ್ಕೆ ನಮ್ಮ ಸುವರ್ಣ ನ್ಯೂಸ್ನ ಟೀಮ್ ಮುಂದಾಯಿತು. ನಮ್ಮದು ಪಾನ್ ಶಾಪ್ ಇದೆ, ನಮಗೂ ಮಾವ ಸಪ್ಲೈ ಮಾಡ್ತೀರಾ ಅಂತ ನಾವು ಪರಿಚಯ ಮಾಡಿಕೊಂಡ್ವಿ. ಆ ಸಂದರ್ಭದಲ್ಲಿ ಓಪನ್ ಆಗಿ ಮಾವ ಮಾರಾಟ ಮಾಡ್ತಾ ಇರೋದಲ್ಲದೆ ನಿಮಗೂ ಹೋಲ್ಸೇಲ್ ಆಗಿ ಕೊಡ್ತೀವಿ ಅಂತ ಆಫರ್ ಕೊಟ್ಟರು. ಒಟ್ಟೊಟ್ಟಿಗೆ 20 ಪ್ಯಾಕ್ ಖರೀದಿ ಮಾಡಿದರೆ ರೇಟ್ ಕಡಿಮೆ ಮಾಡ್ತೀವಿ, ಡಿಸ್ಕೌಂಟ್ ಕೊಡ್ತೀವಿ ಅನ್ನೋ ಆಫರ್ ಕೊಟ್ಟರು. 20 ಪ್ಯಾಕೆಟ್ಗೆ 1,000 ಕೊಡಿ, ಬೇಕಿದ್ರೆ 50 ರೂಪಾಯಿ ಕಡಿಮೆ ಮಾಡಿ ಅಂತ ಡೀಲ್ ಕುದುರಿಸಿದ್ರು.
ಮಾವ ನನಗೆ ಏನು ಕೊಟ್ಟಿಲ್ಲ, ಇದೇ ಕೊಡು, ನಾನು ಮಿಕ್ಸ್ ಮಾಡ್ಕೊಟ್ಟಿನಿ ಅದ್ರ.
ಎಷ್ಟು ಬೇಕು?
ನಿನ್ನ ಕಡೆ ಎಷ್ಟು ಸಿಗುತ್ತೆ?
ನಿಮಗೆ ಎಷ್ಟು ಬೇಕು?
ನೀ ಹೇಳ, ಅದ್ರ ಮ್ಯಾಗ ಅಂದಾಜು ಮಾಡ್ತೀನಿ.
4-5 ಗಂಟೆ.
ಕೆಜಿ 4
ಹಂಗೆ ಕೆಜಿ ಗಟ್ಟಲೆ ಸಿಗಂಗಿಲ್ಲ ಸರ.
ಎಷ್ಟು ಪ್ಯಾಕೆಟ್ ಅದು?
ನಿಮಗೆ 45 ಮಾಡ್ಕೊಡ್ತೀನಿ.
ಹ್ಞೂ, ವಾರದಾಗ ಎರಡು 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 ಅಷ್ಟರ ಸಾಕಂಟವು. ಒಂದು ವಾರ ಪೂರ್ತಿ ಜಾಕೆಟ್ ನಮಗೆ
ಹುಡುಗರಿಗೆ ಕಳಿಸ್ತೀನಿ ತಗೋರಿ.
ಮಿಕ್ಸ್ ಮಾಡಿದ್ರೆ ನಾವೇ ಯಾರಿಗೂ ಹೇಳಂಗಿಲ್ಲ.
ಹಾಂ, ಹುಡುಗರಿಗೆ ಕಳಿಸ್ತೀನಿ ರೀ. ನಾ ಬರಲ್ಲ. ಮೊನ್ನೆ ಬಿಜಾಪುರದಾಗ ಬರ್ತಾರಲ್ರಿ ಸರಿ.
ಹ್ಞೂ,
ನಂಬಲ್ಲಿ ಡಾಕ್ಟರ್ ಬಂದು ತಿಂದು ಹೋಗ್ತಾನ. ಒಬ್ಬ ಡಾಕ್ಟರ್ ರೀ, ಇನ್ನೊಬ್ಬ ಲ್ಯಾಬ್ದಾಗ ಇರ್ತಾನೆ ರೀ. ಅವ್ರಿಗೆ ಒಂದು ಟೇಸ್ಟ್ ಕೊಟ್ಟಾರ ತಿಳಿರಿ, ಎಲ್ಲ ಹೊಳ್ತಾವ್ರಿ ಹುಡುಗರು. ಒಂದೇ ಟೇಸ್ಟ್ ಕೊಡ್ಬೇಕು ರೀ.
ಹುಡುಗರು ಯಪ್ಪ ಈಗ ಕಾಲೇಜ್ ಕಿಕ್ ನೋಡ್ತಾರೆ.
ಹಾಂ, ಕಿಕ್ ಮಾಡ್ತಾರೆ.
ಸೊ ಮಾವ ಎಷ್ಟು ಎಷ್ಟು ಅಂತೆ ಅಷ್ಟು ನಾ ತೊಗೊಂಡು ಹೋಗ್ತೀನಿ.
ಹಾಕ್ತೇನೆ ರೀ. ನೀವು ಹೆಂಗೆ ಒಂದು ಮಾರೋರು ಹೇಳ್ರಿ.
ನೀನು ನನಗೆ 60 ಹಾಕಿ ಈಗ ಪ್ಯಾಕೆಟ್ ಪ್ಯಾಕೆಟ್ ಏನು ತೆಗಿ, ಏಟಾಕೈತೆ ನೋಡು, ನೋಡಿಬಿಟ್ಟು ನನಗೊಂದು ರೇಟ್ ಹೇಳ.
ನೀವು ಹೆಂಗೆ ಮಾರೋರು ಅದಕ್ಕೆ ಕೇಳತ್ತೀನಿ ನಾ ನಿಮಗೆ. ಒಂದು ಗಂಟೆ ಒಳಗೆ 24 ಇರ್ತಾವ್ರಿ.
ಹ್ಞೂ, 20 ಇರ್ತಾವೆ, 20 900 ಆಗತ್ತನ. ನಮಗೆ ಡಿಡಕ್ಷನ್ ಮಾಡು, ನಾ ಹಾಕೊಂಡು ಹೋಗ್ತೀವಿ. ಇನ್ನೊಂದು 100 ರೂಪಾಯಿ ಬಿಡು.
ಇನ್ನು ಈ ಮಾವ ಸೇವನೆಯಿಂದ ಏನಾಗ್ತಿದೆ? ಮಾವ ಸೇವನೆಯಿಂದ ಸಾವುಗಳಾಗ್ತಾ ಇದೆ. ಇದು ನಾವು ಹೇಳ್ತಾ ಇರೋದಲ್ಲ. ಯಾಕೆ ಅಂತಂದ್ರೆ ಈ ಮಾವ ಸೇವನೆ ಮಾಡಿದ್ರೆ ಕ್ಯಾನ್ಸರ್ಗೆ ಇದು ಕಾರಣ ಆಗ್ತಾ ಇದೆ. ಡೇಂಜರ್ ಮಾವ 1 ಲಕ್ಷ ಜನರ ಪೈಕಿ 100 ಜನರಲ್ಲಿ ಕ್ಯಾನ್ಸರ್ಗೆ ಕಾರಣ ಆಗ್ತಾ ಇದೆ. ಇದು ವೈದ್ಯರೇ ಹೇಳ್ತಾ ಇರುವಂತ ಸತ್ಯ. 1 ಲಕ್ಷ ಜನರ ಪೈಕಿ 100 ಜನರಲ್ಲಿ ಕ್ಯಾನ್ಸರ್ಗೆ ಇದು ಕಾರಣ ಆಗ್ತಾ ಇದೆ. ಬಾಯಿ ಕ್ಯಾನ್ಸರ್ನ ಕೇಸ್ಗಳನ್ನ ನೋಡಿದ್ರೆ, ಸ್ಟಡಿ ಮಾಡಿದ್ರೆ 10 ಪುರುಷ ರೋಗಿಗಳಲ್ಲಿ 5 ರಿಂದ 6 ಕೇಸು ಮಾವಾ ಚಟಗಾರರು. ಯಾಕೆಂತಂದ್ರೆ ಇದರಲ್ಲಿ ಬಳಕೆಯಾಗ್ತಾ ಇರುವಂತ ಕೆಮಿಕಲ್ಲು ಹೈಲಿ ಡೇಂಜರಸ್ ಇದೆ. ಸುವರ್ಣ ನ್ಯೂಸ್ಗೆ ತಜ್ಞ ವೈದ್ಯರು, ಕ್ಯಾನ್ಸರ್ ವೈದ್ಯರು ಮಾತನಾಡಿದ್ದಾರೆ ಇದಕ್ಕೆ ಸಂಬಂಧಿಸಿ. ಕೆಮಿಕಲ್ಗಳ ಬಳಕೆ ಯಾವ ರೀತಿ ಆಗ್ತಾ ಇದೆ ಮತ್ತು ಇದು ಜನರಿಗೆ ಯಾವ ರೀತಿ ಸಮಸ್ಯೆಯನ್ನು ತರ್ತಾ ಇದೆ, ಕ್ಯಾನ್ಸರ್ಗೆ ಯಾವ ರೀತಿ ಕಾರಣ ಆಗ್ತಾ ಇದೆ, ಇದನ್ನ ತಜ್ಞ ವೈದ್ಯ ತೌಶೀಫ್ ಮಾತನಾಡಿದ್ದಾರೆ. OPD patients ಯಾರೆಲ್ಲ ಬರ್ತಿದ್ದಾರೋ ಕ್ಯಾನ್ಸರ್ ಇದರಿಂದ ಬಾಧಿತರಾಗಿ, ಬಾಯಿ ಕ್ಯಾನ್ಸರ್ನ ಕೇಸುಗಳಲ್ಲಿ ಬಾಯಿ ಕ್ಯಾನ್ಸರ್ ಬರೋದಕ್ಕೆ ದೊಡ್ಡ ಮಟ್ಟದ ಕಾರಣ ಆಗ್ತಾ ಇರೋದು ಇದೇ ಮಾವ ಅಂತ ಅವ್ರು ಹೇಳ್ತಿದ್ದಾರೆ. ಡಾಕ್ಟರ್ ತೌಶೀಫ್ ಅವರನ್ನ ನಾವು ಮಾತನಾಡಿಸಿದ್ದೀವಿ, ನೋಡೋಣ.
ಔಟ್ ಆಫ್ ಸಪೋಸ್ ಈಗ ನಾ 10 OPD patients ನೋಡಿನಂದ್ರೆ ಇನ್ ಅ ಡೇ, ಅದ್ರಾಗ 5 to 6 patients oral ಕ್ಯಾನ್ಸರ್ಸ್ದು ಇರ್ತಾವೆ, ರಿಲೇಟೆಡ್ ಟು ಮಾವ ಓನ್ಲಿ.
ಅಂದರೆ ಮಾವು.
ಮಾವ ಅದ್ರಾಗ ಏನು ಇರ್ತದೆ, ಟೊಬ್ಯಾಕೊ ಇರ್ತದೆ, ಅದೇ ರಿಲೇಟೆಡ್ ಟು that only. ಮಾವ ಸೊ ಗುಟ್ಕಾ ಇದೆಲ್ಲ ಒಂದು ಸೇಮ್ ಫ್ಯಾಮಿಲಿ. ಮಾವ, ಗುಟ್ಕಾ, ಖೈನಿ ಏನೇನು ಇರ್ತದಲ್ಲ ಅದು, ಹಾಂ, ಅದು ಎಲ್ಲ ಸೇಮ್ ಫ್ಯಾಮಿಲಿ ಅದು.
ಎಲ್ಲ ಎಲ್ಲ.
So most of the head and neck oral cancers India ಒಳಗ್ದು ಅದ. ಅದರದ್ದು ರೀಸನ್ is ಇದು ಮಾವ, ಗುಟ್ಕಾ, ಟೊಬ್ಯಾಕೊ ರಿಲೇಟೆಡ್ ಏನೇನು ಹಾಕಿ ಬಾಯಾಗ ಹಾಕ್ತಾರೆ ಅದೇ. ಒಂದು ನೀವು ಮಾವ ಗುಟ್ಕಾ ಅದು ಬರ್ತದಲ್ಲ, ಅದ್ರಾಗ ಸುಮಾರು 4000 ಕೆಮಿಕಲ್ಸ್ ಇರ್ತಾವೆ, 4000 ಕೆಮಿಕಲ್ಸ್ ಇರ್ತಾವೆ.
4,000.
ಅದ್ರಾಗ 60 to 70 proven carcinogens ಅದಾವೆ. 60 to 70, at least 70 proven carcinogens ಅಂದ್ರೆ ಕ್ಯಾನ್ಸರ್ ಕಾಸಿಂಗ್ ಕೆಮಿಕಲ್ಸ್ ಅದಾವ ಅದ್ರಾಗ.
ಕ್ಯಾನ್ಸರ್ ಉಂಟು ಮಾಡ್ತಕ್ಕಂಥ.
ಅದರಿಂದ ಕ್ಯಾನ್ಸರ್ ಆಗತ್ತೆ. Those are proven carcinogens.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.